ಯಾವುದೇ ತರ ಮಸಾಲೆನ ರುಬ್ಬೋದೇ ಬೇಕಾಗಿಲ್ಲ, ಫಟಾಫಟ್ ಅಂತ ಈ ವೆಜಿಟೇಬಲ್ ಪುಲಾವ್ನ ಮಾಡ್ಬೋದು. ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ನಿಮ್ಗೆ ಪಲಾವ್ ಮಸಾಲ ಯಾವ್ದ್ಯಾವ್ದಿದೆ ಅದೆಲ್ಲದು ಹಾಕೋಬಹುದು. ಒಂದಿದ್ರು ಹಾಕೊಳ್ಳಿ, ಒಂದಿಲ್ಲ ಅಂದ್ರೂ ಪರವಾಗಿಲ್ಲ. ಹಾಗೇನೆ ಫ್ರೈ ಮಾಡಿದ್ದಾದ್ಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. 2 ಈರುಳ್ಳಿ ಸಣ್ಣದಾಗೆ ಉದ್ದುದ್ದನಾಗೆ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆಗಿದ್ದಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಹಾಕೋತಾ ಇದ್ದೀನಿ. ಅದನ್ನು ಸಹ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾವು ಕಟ್ ಮಾಡ್ಕೊಂಡಿರುವಂತ ವೆಜಿಟೇಬಲ್ಸ್ನ ಹಾಕೋಬೇಕಾಗುತ್ತೆ. ನಾನು ಇಲ್ಲಿ ತಗೊಂಡಿರೋದು ಒಂದು ಆಲೂಗಡ್ಡೆ, ಒಂದ್ ಸ್ವಲ್ಪ ಬೀನ್ಸು, ಒಂದೆರಡು ಕ್ಯಾರೆಟ್ ಹಾಕೊಂಡಿದ್ದೀನಿ. ನಿಮ್ಮ ಮನೆಗಳಲ್ಲಿ ಯಾವ್ದು ಅವೈಲಬಲ್ ಇದೆ ವೆಜಿಟೇಬಲ್ಸು ಅದನ್ನ ಕಟ್ ಮಾಡ್ಕೊಂಡು ಹಾಕೋಬಹುದು. ನೀವು ಯಾವ ತರ ಬೇಕಾದ್ರೂ ತರಕಾರಿನ ಬಳಸ್ಕೋಬಹುದು. ನಿಮ್ಮ ಮನೆಯಲ್ಲಿ ಯಾವ್ದಾವ್ದಿದೆ ಅದನ್ನ ಮಾತ್ರ ಹಾಕೊಳ್ಳಿ, ಬೇರೆ ತರದ್ದೇನು ಬೇಕಾಗಿಲ್ಲ. ಇವಾಗ ಒಂದು 10 ನಿಮಿಷದವರೆಗೂ ಚೆನ್ನಾಗಿ ಫ್ರೈ ಆಗೋದಿಕ್ಕೆ ತಟ್ಟೆ ಮುಚ್ಬಿಟ್ಟು ಬಿಟ್ಬಿಡೋಣ. ಹೀಗೆ ಮಾಡೋದ್ರಿಂದ ಎಣ್ಣೆನಲ್ಲಿ ಚೆನ್ನಾಗೆ ತರಕಾರಿಗಳು ಫ್ರೈ ಆಗ್ತವೆ. ಅವಾಗ ಬೇಯಿಸೋದಿಕ್ಕೂ ತುಂಬಾ ಸುಲಭ ಆಗುತ್ತೆ. ಅದರಿಂದ ಒಂದು 5-10 ನಿಮಿಷ ಈ ರೀತಿ ಮುಚ್ಚಿ ಬಿಟ್ಬಿಡಿ. ಇವಾಗ ನಾನು ಒಂದು ಟೊಮೊಟೊನ ಸಣ್ಣದಾಗೆ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ, ತರಕಾರಿ ಒಳಗೆ ಬೇಯ್ಕೊಬಿಡುತ್ತೆ. ಇವಾಗ ನಾನು ಒಂದು 1/4 ಲೀಟ್ರಲ್ಲಿ ಅರ್ಧ ಮೊಸರನ್ನ ಹಾಕೋತಾ ಇದ್ದೀನಿ. ಹಾಗೇನೆ ಖಾರದ ಪುಡಿ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ನೀವೇನಾದ್ರೂ ಜಾಸ್ತಿ ಖಾರ ತಿಂತೀರಾ ಅನ್ನೋದಾದ್ರೆ 1 ಟೇಬಲ್ ಸ್ಪೂನ್ ಎಕ್ಸ್ಟ್ರಾ ಹಾಕೊಳ್ಳಿ. ನಾನು ಮೀಡಿಯಂ ಖಾರ ಹಾಕೋತಾ ಇರೋದು, 3 ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಇದಕ್ಕೆ ಯಾವುದೇ ತರ ಕಲರ್ ಹಾಕೋಂಗಿಲ್ಲ, ರೆಡ್ ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಯಾವುದೇ ತರ ಟೇಸ್ಟಿಂಗ್ ಪೌಡರ್ ಆಗಲಿ ಯಾವುದು ಬಳಸೋದಿಲ್ಲ. ಎಷ್ಟು ರೆಡ್ ಕಲರ್ ಆಗಿ ಚೆನ್ನಾಗಿ ಬರುತ್ತೆ ನೀವೇ ನೋಡ್ಕೊಳ್ಳಿ. ನೀವೇನಾದ್ರೂ ಖಾರದ ಪುಡಿ ತಿನ್ನೋದಿಲ್ಲ ಅಂತಂದ್ರೆ ಒಂದು 4-5 ಹಸಿಮೆಣಸಿನ್ಕಾಯಿನ ರುಬ್ಬಿಟ್ಟು ಹಾಕೋಬಹುದು. ಇವಾಗ ಮಸಾಲೆ ಎಲ್ಲ ಇಳ್ಕೊಳ್ಳೋದಕ್ಕೆ ಒಂದ್ 2 ನಿಮಿಷದವರೆಗೂ ಮುಚ್ಬಿಟ್ಟು ಬಿಟ್ಬಿಡಿ. ಅಷ್ಟೊತ್ತಿಗೆ ಚೆನ್ನಾಗಿ ಬೇಯ್ಕೊಂಡಿರುತ್ತೆ. ಇವಾಗ ನಾನು ಅಕ್ಕಿನ ಹಾಕೋತಾ ಇದ್ದೀನಿ. ಸೋನಾ ಮಸೂರಿ ಅಕ್ಕಿನ ಒಂದೆರಡು ಸಲ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಅಕ್ಕಿನ ಒಂದು 10 ನಿಮಿಷದವರೆಗೂ ನೆನೆಸ್ಬಿಟ್ಟು ಹಾಕೋದ್ರಿಂದ ಉಡುಡಿಯಾಗಿ ಚೆನ್ನಾಗಾಗುತ್ತೆ, ಖಾರನೂ ಸಹ ಚೆನ್ನಾಗಿ ಹಿಡಿಯುತ್ತೆ. ಇವಾಗ ನೋಡಿ, ಮಸಾಲೆ ಒಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದೆರಡು ನಿಮಿಷದವರೆಗೂ ಅದನ್ನ ಬೇಯೋದಿಕ್ಕೆ ಬಿಡೋಣ ಮಸಾಲೆ ಒಳಗೆ ಅಕ್ಕಿನ. ಆಮೇಲೆ ನೀರ್ ಹಾಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ, ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ ಈಗ ಮಾಡೋದ್ರಿಂದ. ಇವಾಗ ನೀರ್ ಹಾಕೊಳ್ಳೋಣ. ಇದಕ್ಕೆ ಎಷ್ಟು ನೀರ್ ಹಾಕೋತಾ ಇದ್ದೀನಿ ಅಂದ್ರೆ, ನಾನು ಒಂದು ಪಾವ್ ತಗೊಂಡ್ರೆ 1/4 ಕೆಜಿ ಅಕ್ಕಿ ಬರುತ್ತೆ. ನಾನಿಲ್ಲಿ ತಗೊಂಡಿರೋದು ಒಂದು 450 ಗ್ರಾಮ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಅದಕ್ಕೆ ಒಂದು 1.5 ಲೀಟರ್ ಆಗುವಷ್ಟು ನೀರ್ ಹಾಕೋಬೇಕಾಗುತ್ತೆ. ನೀವು ಅಳತೆ ಮೇಲೆ ನಿಮಗೆ ಬಂದಂಗೆ ಹಾಕೋಬೋದು.
ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಹಾಗೇನೆ ಗರಂ ಮಸಾಲ ಹಾಕೋತಾ ಇದ್ದೀನಿ. ಗರಂ ಮಸಾಲ ಇಲ್ಲ ಚಿಕನ್ ಮಸಾಲ ಎರಡರಲ್ಲಿ ಒಂದು ಹಾಕೋಬಿಟ್ಟು ರುಚಿ ನೋಡ್ಬಿಟ್ಟು ಉಪ್ಪು ಹಾಕೊಳ್ಳಿ. ಉಪ್ಪನ್ನ ಕರೆಕ್ಟಾಗಿ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಇನ್ನ ಲಾಸ್ಟಿಗೆ ಅರ್ಧ ಹೋಳು ನಿಂಬೆ ರಸನ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಬಿಟ್ಟು ಒಂದೆರಡು ಕುದಿ ಬರೋವರೆಗೂ ಮುಚ್ಚಿಬಿಡೋಣ. ಒಂದೆರಡು ಕುದಿ ಬಂದಿದ್ದಾದ್ಮೇಲೆ ನಾವು ಕುಕ್ಕರ್ನ ಮುಚ್ಕೊಂಡು ಒಂದೆರಡು ವಿಷಲ್ನ ಕೂಗಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗೆ ಕುದಿ ಬರಬೇಕು. ಈ ರೀತಿ ಚೆನ್ನಾಗೆ ಕುದಿ ಬಂದ್ರೆ 5 ನಿಮಿಷ ಸಾಕು 2 ವಿಷಲ್ ಕೂಗೋದಿಕ್ಕೆ. ಅದಕ್ಕೆ ಈ ರೀತಿ ಕುದಿ ಬಂದ್ಮೇಲೆ ನೀಟಾಗಿ ಕುಕ್ಕರ್ನ ಮುಚ್ಕೊಬಿಟ್ಟು 2 ವಿಷಲ್ನ ಕೂಗಿಸ್ಕೊಳ್ಳಿ. 5 ನಿಮಿಷಕ್ಕೆ ಆಗೋಗುತ್ತೆ. ನೋಡಿ, ಇವಾಗ ಈ ರೀತಿ ಕುದಿತಾ ಇದೆ. ಇವಾಗ ನಾನು ಕುಕ್ಕರ್ನ ಮುಚ್ಕೋತಿದ್ದೀನಿ. ಈ ಟಿಫನ್ನ ಒಂದ್ 15 ನಿಮಿಷ 20 ನಿಮಿಷದ ಒಳಗಡೆನೆ ಆಗೋಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಬೋದು. ಯಾವುದೇ ತರ ಮಸಾಲೆ ರುಬ್ಬೋದೇ ಬೇಕಾಗಿಲ್ಲ. ತುಂಬಾ ಈಸಿಯಾಗಿರುತ್ತೆ. ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ನಾನು 2 ವಿಷಲ್ನ ಕೂಗಿಸ್ಕೊಂಡಿದ್ದೀನಿ. ಕೂಗಿಸಿದ್ದಾದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ರುಚಿಯಾಗಿರುತ್ತೆ. ಮನೆ ತುಂಬಾ ಸ್ಮೆಲ್ಲು ತುಂಬಿಕೊಂಡಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.